Everyone, welcome back our YouTube channel. Friends, ಇವತ್ತು ನಾನು ನಿಮಗೆ ಒಂದು ಬೇಬಿ ಕುಚ್ಚು ಹಾಕೋದು ಯಾವ ಥರ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಮೊದಲಿಗೆ ನಾನೊಂದು ಸಿಸರನ್ನು ತೊಗೊಂಡಿದ್ದೀನಿ, ಅಂದರೆ ಟ್ರಿಮ್ಮರ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಮಷಿನ್ದು ಸಿಸರ್ ಬರುತ್ತಲ್ಲ, ಅದನ್ನಾದರೂ ತೊಗೋಬೋದು. ಮತ್ತು ಎರಡು ಥರದ್ದು ದಾರನ ತೊಗೊಂಡಿದ್ದೀನಿ, ಸ್ಯಾರಿಗೆ ಮ್ಯಾಚಿಂಗ್ ಆಗಿರೋದು. ಮತ್ತು ಈ ಥರ ಒಂದು ಸೂಜಿಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣ್ಸ್ ಇಟ್ಕೊಂಡಿದ್ದೀನಿ. ಮತ್ತು ಜರಿ ಥ್ರೆಡ್ಡು ಮತ್ತು ಫ್ಯಾಬ್ರಿಕ್ ಗ್ಲೂ ಇಷ್ಟನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ಒಂದು ಬೇಬಿ ಕುಚ್ಚು ಹಾಕೋಕ್ಕೆ ಬೇಸಿಕ್ಕಾಗಿ ಬೇಕಾಗಿರ್ತವಂಥ ಒಂದು ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಮತ್ತು ಯಾರೇ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್. ಫ್ಯಾಬ್ರಿಕ್ ಗ್ಲೂ ಆಲ್ಮೋಸ್ಟ್ ಈ ಥರ ಚಿಕ್ಕದಿದ್ರೇ ಸಾಕಾಗುತ್ತೆ, ದೊಡ್ಡದೇನು ಬೇಡ. ಜಾಸ್ತಿ ದಿನ ಅದು ಇಟ್ಬಿಟ್ರೆ ಸ್ವಲ್ಪ ಹಾರ್ಡ್ ಆಗುತ್ತೆ, ಅದಕ್ಕೋಸ್ಕರ ನೀವು ಈ ಥರ ಚಿಕ್ಕದನ್ನೇ ತಗೊಳ್ಳಿ. ಝರಿನೂ ಅಷ್ಟೇ ಈ ಥರ ಚಿಕ್ಕದನ್ನೇ ಯೂಸ್ ಮಾಡ್ಕೊಳ್ಳಿ. ಮತ್ತು ಥ್ರೆಡ್ ಬಂದು ನಾನು ಎರಡು ಕಲರ್ ಥ್ರೆಡ್ ತೊಗೊಂಡಿದ್ದೀನಿ ನೋಡಿ. ಈ ಎರಡು ಥ್ರೆಡನ್ನು ಬುಲೆಟ್ ಥ್ರೆಡನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಬುಲೆಟ್ ಥ್ರೆಡನ್ನೇ ಯೂಸ್ ಮಾಡಿ, ಯಾಕಂದರೆ ಸ್ಯಾರಿನ ನಾವು ವಾಶ್ ಮಾಡಿದಾಗಲೂ ಅದು ಚೆನ್ನಾಗಿ ಮತ್ತು ಡ್ರೈ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಈ ಥರ ಮಾಮೂಲಿ ಹೇಳಿದ್ನಲ್ವ, ಟ್ರಿಮ್ಮರನ್ನು ತೊಗೊಂಡಿದ್ದೀನಿ. ನೀವು ಮಷಿನ್ ಕತ್ರಿ ಇದ್ರೂ ಸಹ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇವತ್ತು ನಾನು ಯಾವ ಥರ ಕುಚ್ಚು ಹಾಕೋದು ಬೇಬಿ ಕುಚ್ಚು ಸ್ಯಾರಿಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದ್ದೆ ನಾನು ಸುಮಾರು ಬೇಬಿ ಕುಚ್ಚು ಹಾಕೋದೆಲ್ಲ ಯಾವ ಥರ ಅಂತ ಹೇಳಿ. ಈ ಒಂದು ವಿಡಿಯೋದಲ್ಲೂ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಸ್ಯಾರಿಗೇ ಡೈರೆಕ್ಟಾಗಿ ಬೇಬಿ ಕುಚ್ಚು ಹಾಕೋದನ್ನು ಯಾವ ಥರ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ ಫ್ರೆಂಡ್ಸ್, ಆಲ್ರೆಡಿ ನಾನಿಲ್ಲಿ ಎರಡು ಕಲರನ್ನು ಯೂಸ್ ಮಾಡಿ ಬೇಬಿ ಕುಚ್ಚನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪವರು ಪ್ರಾಬ್ಲಮ್ ಇತ್ತು ಅಂತ ಹೇಳಿಬಿಟ್ಟು ನಾನಿವಾಗ ನೆಕ್ಸ್ಟ್ ಶೂಟ್ ಮಾಡಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ಬೇಬಿ ಕುಚ್ಚನ್ನು ಹಾಕೋಬೇಕಾದ್ರೆ ಈ ಥರ ದಾರನ ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ. ಇದನ್ನು ನಾವು ಒಂದು ಎಕ್ಸಾಮ್ ಪ್ಯಾಡು ಅಥವಾ ಯಾವುದಾದ್ರೂ ಚಿಕ್ಕದು ಬುಕ್ಸ್ ಬರುತ್ತೆ ನೋಡಿ, ಅದಕ್ಕೆ ಸುತ್ತಿ ಇಟ್ಕೊಂಡು ಈ ಥರ ನಾನು 127 ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಇದನ್ನು ನಾನು ಒಂದು ನಿಡಲನ್ನು ತೊಗೊಂಡಿದ್ದೀನಿ. ಕ್ರೋಶೆ ನಿಡಲಾದರೂ ಹಾಕ್ಬೋದು ಅಥವಾ ದಬ್ಲ ಸೂಜಿ, ದೊಡ್ಡ ಸೂಜಿ ಬರುತ್ತೆ ನೋಡಿ, ಯಾವುದಾದ್ರೂ ಹಾಕ್ಬೋದು. ತಗೊಂಡು ನಾನಿಲ್ಲಿ ನೋಡ್ತಿದ್ದೆ ಅಲ್ವಾ, 1 ಇಂಚಷ್ಟು ಬಿಟ್ಟು ನಾನಿಲ್ಲಿ ಹೋಲನ್ನು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸ್ಯಾರಿಗೆ ಈ ಥರ ಒಂದು 2-3 ಸತಿ ಚುಚ್ಚಿಬಿಟ್ಟು ಹೋಲ್ ಮಾಡ್ಕೊಳ್ಳೋಣ. ಹೋಲ್ ಮಾಡ್ಕೊಂಡು ಅದನ್ನು ಮುಂದೆಯಿಂದ ಹಿಂದೆ, ಹಿಂದೆಯಿಂದ ಮುಂದೆ ತಿರುಗಿಸ್ಕೊಂಡು ಸ್ವಲ್ಪ ದೊಡ್ಡದಾಗಿ ಹೋಲ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಿ ನಾವು 80 ಎಳೆನ ಫೋಲ್ಡ್ ಮಾಡಿದಾಗ 160 ಎಳೆ ಆಗುತ್ತೆ. ನಾನಿಲ್ಲಿ 60 ತಗೊಂಡು 120 ಎಳೆದು ಆಗೋ ಥರ ನಾನು ಮಾಡ್ಕೊಂಡಿದ್ದೀನಿ ದಾರನ. 120 ಎಳೆ ದಾರ ಅದ್ರೊಳಗಡೆ ತೂರಬೇಕು ಅಲ್ವಾ ಫ್ರೆಂಡ್ಸ್, ಅದಕ್ಕೆ ನಾನು ಈ ಥರ ಹೋಲನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ನೀವು ಸಹ ಅದೇ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ಮೇಲೆ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ 127 ದಾರನ ಒಂದು ಅಥವಾ ಎಕ್ಸಾಮ್ ಪ್ಯಾಡ್ಗೆ ಅಥವಾ ಬುಕ್ಸಿಗೆ ಸುತ್ತಿ ಕಟ್ ಮಾಡಿ ಮುಂದ್ಗಡೆ ತುದಿ ಬರುತ್ತೆ ನೋಡಿ, ತುದಿನಲ್ಲಿ ಗ್ಲೂ ಹಾಕಿ ಪೇಸ್ಟ್ ಮಾಡಿ ಅದನ್ನು ಹಾರಿಸ್ಬಿಟ್ಟು ಈ ಥರ ನೆಕ್ಸ್ಟ್ ನಾವು ಕುಚ್ಚಾಕೋದಕ್ಕೆ ಈ ಥರ 2-3 ದಾರನ ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಡೈರೆಕ್ಟಾಗಿ ಸ್ಯಾರಿಗೆ ಈ ಥರ ಹಾಕಿಬಿಟ್ಟು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಈ ಥರ ಕೈಯಲ್ಲಿ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ.
ಬ್ಯಾಲೆನ್ಸ್ ಆದಮೇಲೆ ಈ ಥರ ಎರಡು ಎಳೆನ ನಾನು ಝರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಗೇನೂ ಸಹ ಪೋಣಿಸಿ ಇಟ್ಕೋಬೋದು. ಹಾಗೆ ಮಾಡೋಕ್ಕೋದ್ರೆ ಅದು ಸ್ಟಿಫ್ನೆಸ್ ಬರೋದಿಲ್ಲ. ಅದಕ್ಕಾಗಿ ನಾನಿವತ್ತು ಈ ಥರ ಎರಡು ಎಳೆ ಝರಿ ಥ್ರೆಡನ್ನು ಬಂದು ಸೂಜಿಗೆ ಪೋಣಿಸಿ ಇಟ್ಕೊಂಡು ಮುಂದ್ಗಡೆಯಿಂದ ಹಿಂದ್ಗಡೆಗೆ, ಹಿಂದ್ಗಡೆಯಿಂದ ಮುಂದ್ಗಡೆಗೆ ಈ ಥರ ಒಂದು 2-3 ಸತಿ ಸ್ಯಾರಿಗೆ ಈ ಥರ ಸುತ್ಕೋಬೇಕಾಗತ್ತೆ ಫ್ರೆಂಡ್ಸ್. ಕುಚ್ಚಿಗೆ ಈ ಥರ ಸುತ್ಕೊಳ್ಳೋಣ. ಕುಚ್ಚಿಗೆ ಈ ಥರ 2-3 ಸತಿ ಸುತ್ಕೊಳ್ಳೋಣ. ನಿಮಗೆ ಎಷ್ಟು ಸ್ಟಿಫ್ನೆಸ್ ಬೇಕು ಅನಿಸುತ್ತೋ ಅಷ್ಟನ್ನು ಸಹ ಸುತ್ಕೊಳ್ಳಿ. ಇದೇ ಥರ ಸೇಮ್ ನೀವು ಸುತ್ತಕೊಂಡು ಮಿಡಲ್ ಪಾಯಿಂಟಿಗೆ ಬಂದು ಅಲ್ಲಿ ಸೂಜಿನ ಮಿಡಲ್ ಪಾಯಿಂಟಿಗೆ ತೊಗೊಂಡು ಕೆಳಗಡೆಗೆ ಈ ಥರ ಹೇಳ್ಕೊಳ್ಳೋಣ. ಹೇಳ್ಕೊಂಡು ಕರೆಕ್ಟಾಗಿ ಗಟ್ಟಿಯಾಗಿ ಇದನ್ನು ಈ ಥರ ಕೈಯಲ್ಲಿ ಇಟ್ಕೊಂಡು ಇದು ಮಾಡಿ ನೆಕ್ಸ್ಟ್ ಇವಾಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಇದೇ ಝರಿ ಥ್ರೆಡ್ ಇರುತ್ತೆ ನೋಡಿ, ಅದನ್ನು ನೆಕ್ಸ್ಟು ನಾವು ಗಂಟಾಕಿ ಲಾಕ್ ಮಾಡ್ಕೊಳ್ಳೋಣ. ಯಾಕಂದರೆ ನೆಕ್ಸ್ಟ್ ಅದು ಝರಿ ಥ್ರೆಡ್ ಇದು ಬಂದು ವೈರ್ ಥರ ಇದೆ, ವೈರ್ ಥರ ಇರೋದು ಸ್ಟಿಫ್ನೆಸ್ ಆಗಿರುತ್ತೆ ಅಂತ ನಾನು ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ದರೆ ದಾರದ ಥರದ್ದು ಯೂಸ್ ಮಾಡ್ಬೋದು. ವೈರ್ ಆಗಿರೋದ್ರಿಂದ ಇದು ಆ ಕಡೆ ಈ ಕಡೆಗೆ ಹೋಗುತ್ತೆ. ಅದಕ್ಕಾಗಿ ನಾನು ಝರಿ ಥ್ರೆಡನ್ನು ಅಲ್ಲೇ ಕರೆಕ್ಟಾಗಿ ಇದು ಮಾಡಿಕೊಂಡು ಕುಚ್ಚನ್ನು ಟೈಟ್ ಮಾಡಿ ಕಟ್ ಮಾಡಿದ ಮೇಲೆ ಸಮಕ್ಕೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಅಥವಾ ನಾವು ಫಸ್ಟೇ ಹಾಕ್ಬಿಟ್ಟು ಲಾಸ್ಟಲ್ಲೂ ಸಹ ಟ್ರಿಮ್ ಮಾಡ್ಕೋತೀವಿ ಅಂದರೆ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ನಾನಿವಾಗ ನೋಡ್ತಾ ಇದ್ದೀರಲ್ವ, ಇದನ್ನು ನಾನು ಫ್ರಂಟಿಗೆ ತೋರಿಸ್ತಿರೋದು. ಇವಾಗ ತೋರಿಸ್ತಿರೋದು ಬಂದು ಬ್ಯಾಕು. ನಾನು ಆ್ಯಕ್ಚುಲಿ ಹಾಕ್ಬೇಕಾದ್ರೆ ಕುಚ್ಚು ಹಾಕಬೇಕಾದ್ರೆ ಯಾವಾಗೂ ಬೇಬಿ ಕುಚ್ಚು ಅಥವಾ ಬೀಡ್ಸ್ ಕುಚ್ಚು ಹಾಕಬೇಕಾದ್ರೆ ಬ್ಯಾಕ್ ಸೈಡ್ ಇಟ್ಕೊಂಡು ಹಾಕಿದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಅದಕ್ಕಾಗಿ ನೀವು ಅಷ್ಟೇ ಬ್ಯಾಕ್ ಸೈಡ್ಗೆ ಸ್ಯಾರಿನ ಇಟ್ಕೊಂಡು ಕುಚ್ಚು ಹಾಕಿದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇವಾಗ ಕರೆಕ್ಟಾಗಿ ನೋಡಿಕೊಂಡು ಟ್ರಿಮ್ ಮಾಡಿಕೊಡ್ತಾ ಇದ್ದೀನಿ. ಅಂದರೆ ಎಷ್ಟಕ್ಕೆ ಬರುತ್ತೋ ಕುಚ್ಚು, ಎಲ್ಲ ಕುಚ್ಚು ಸಮಕ್ಕಿದೆಯಾ ಹೇಗೆ ಅನ್ನೋದನ್ನು ನೋಡಿಕೊಂಡು ನಾವು ಇದನ್ನು ಟ್ರಿಮ್ ಮಾಡ್ಕೋಬೇಕಾಗತ್ತೆ. ನೋಡ್ತಿದ್ದೀರಲ್ವ, ಫೈನಲ್ ಆಗಿ ಫಿನಿಶಿಂಗ್ ಅನ್ನೋದು ಈ ಥರ ಬಂದಿದೆ. ಇದೇ ಥರ ಬೇಕಿದ್ದರೆ ನಾನು ಇನ್ನೂ ಒಂದು ಕುಚ್ಚನ್ನು ಹಾಕ್ಬಿಟ್ಟು ತೋರಿಸ್ತೀನಿ, ನೋಡ್ಕೊಳ್ಳಿ. ಇದನ್ನು ಅಷ್ಟೇ ಸೇಮ್ ನಾವು ನಿಡಲ್ ಇದೆ, ಕ್ರೋಶಾ ನಿಡಲ್ಲು, ಆ ಕ್ರೋಶಾ ನಿಡಲ್ನ ತೊಗೊಂಡು 2 ಇಂದ 3 ಟೈಮ್ಸ್ ಈ ಥರ ಮಾಡ್ಕೊಬೇಕಾಗತ್ತೆ. ಈ ಥರ ಹೋಲ್ ಮಾಡ್ಕೊಳ್ಳೋಣ. 1 ಇಂಚಷ್ಟು ಗ್ಯಾಪನ್ನು ಬಿಟ್ಟು ನೀವು ಹೋಲ್ ಮಾಡ್ಕೊಳ್ಳಿ. ನಿಮಗೆ ಬೇಡ ಅಂದರೆ ಹಾಫ್ ಹಾಫ್ ಇಂಚ್ಗೂ ಹಾಕೋಬೋದು. ನಾನಿಲ್ಲಿ 1 ಇಂಚ್ಗೆ ಸಾಕು ಅಂತ ಹೇಳಿಬಿಟ್ಟು 1 ಇಂಚ್ಗೆ ಹಾಕ್ಕೊಂಡಿದ್ದೀನಿ. ಇದಿರಲ್ವ. ನೆಕ್ಸ್ಟ್ ಕುಚ್ಚನ್ನು ಅಷ್ಟೇ ನಾನು ದಾರನ ಫಸ್ಟು ಈ ಹೋಲ್ ಒಳಗಡೆ ಹಾಕಿಬಿಟ್ಟು ಹಾಕಿ ಕರೆಕ್ಟಾಗಿ ಇದನ್ನು ಅಷ್ಟೇ ಕೈಯಲ್ಲಿ ಸಮ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನೋಡಿಕೊಂಡು ಕೈಯಲ್ಲೇ ಸಮ ಮಾಡ್ಕೊಳ್ಳೋಣ. ಈ ಥರ ಕೈಯಲ್ಲಿ ಸಮಕ್ಕೆ ಸಮ ಮಾಡ್ಕೊಂಡಿದ್ಮೇಲೆ ಝರಿ ಥ್ರೆಡ್ ಇರುತ್ತಲ್ವ, ಆ ಝರಿ ಥ್ರೆಡ್ ಸಹಾಯದಿಂದ ನಾವು ಫಸ್ಟು ಇವಾಗ ಮಿಡಲ್ ಪಾಯಿಂಟಿಗೆ ಈ ಥರ ಝರಿ ಥ್ರೆಡನ್ನು ಈ ಕಡೆಯಿಂದ ಆ ಕಡೆಗೆ ಅಂತಂದರೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಒಂದು ಲಾಕಿಗೆ ಹೇಳ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಒಂದು ಲಾಕಿಗೆ ಹೇಳ್ಕೊಂಡು ನೆಕ್ಸ್ಟ್ ಇವಾಗ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಒಂದು 4 to 5 times ಅಷ್ಟು ಸುತ್ತಬೇಕಾಗತ್ತೆ. ಇದನ್ನು ಈ ಥರ ಸುತ್ತಬೇಕಾಗತ್ತೆ.
ಈ ಥರ ಸುತ್ಕೊಳ್ಳೋಣ. ಸುತ್ತುತ್ತಾ ಬಂದಮೇಲೆ ಇದನ್ನು ನಾನು ನೆಕ್ಸ್ಟು ಸ್ಟಿಫ್ನೆಸ್ಸಾಗಿ ಹಾಕಿ ಹಿಡ್ಕೊಂಡು ಕೈಯಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಮಿಡಲ್ ಪಾಯಿಂಟಿಗೆ ಬಂದು ಲಾಕನ್ನು ಮಾಡಿಕೊಂಡು ನೆಕ್ಸ್ಟು ಝರಿ ಥ್ರೆಡನ್ನು ಆ ಮಿಡಲ್ ಪಾಯಿಂಟಿನ ತೊಗೊಂಡು ಲಾಕ್ ಮಾಡಿ ಸಮಕ್ಕೆ ಕಟ್ ಮಾಡಿ ನೆಕ್ಸ್ಟ್ ಇದನ್ನು ಝರಿ ಥ್ರೆಡನ್ನು ಈ ಥರ ನಾವು ಗಂಟಾಕಿ ಇಟ್ಕೊಬಿಡೋಣ. ಇದನ್ನು ಅಷ್ಟೇ ಕರೆಕ್ಟಾಗಿ ಸಮಕ್ಕೇ ಕಟ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಸಮಕ್ಕೆ ಈ ಥರ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿದ್ಮೇಲೆ ಇದು ಫುಲ್ ಫಿನಿಶಿಂಗ್ ಆಯಿತು ಫ್ರೆಂಡ್ಸ್. ನೋಡ್ತಿದ್ದೀರಲ್ವ ಫ್ರಂಟಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಬ್ಯಾಕ್ ಸೈಡ್ ಆ್ಯಕ್ಚುಲಿ, ಮತ್ತು ಫ್ರಂಟಲ್ಲಿ ಇನ್ನೂ ಫಿನಿಶಿಂಗ್ ಆಗಿ ಬರುತ್ತೆ. ಯಾವತ್ತೂ ಕುಚ್ಚಿಗೆ ದಾರನ ರೆಡಿ ಮಾಡ್ಕೊಂಡಿದ್ಮೇಲೆ ಒಂದು ಸತಿ ಏರ್ ಸ್ಟ್ರೈಟ್ನರ್ ಅಥವಾ ನಿಮ್ಮ ಹತ್ರ ಐರನ್ ಬಾಕ್ಸ್ ಇದ್ದರೆ ಅದನ್ನು ಐರನ್ ಮಾಡಿಕೊಂಡು ಬೇಬಿ ಕುಚ್ಚನ್ನು ಹಾಕಿ, ಆವಾಗ ಫಿನಿಶಿಂಗ್ ಅನ್ನೋದು ತುಂಬ ಅಂದರೆ ತುಂಬಾ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡ್ತಿದ್ದೀರಲ್ವ, ಈ ಒಂದು ಡಿಸೈನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಬೇಬಿ ಕುಚ್ಚು ಅಂತ ಹೇಳ್ಬೋದು. ಕಸ್ಟಮರ್ ಆ್ಯಕ್ಚುಲಿ ಸ್ವಲ್ಪ ದೂರ ಹಾಕಿ ಹತ್ತಿರ ಬೇಡ ಅಂದಿರೋದ್ರಿಂದ ನಾನು ದೂರ ಹಾಕಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಸಹ ಹತ್ರನೂ ಸಹ ಹಾಕ್ಕೋಬೋದು. ಇದೇ ಥರ ನಾನು ಫುಲ್ಲು ಸ್ಯಾರಿಗೂ ಕಂಟಿನ್ಯೂ ಮಾಡಿಬಿಟ್ಟು ನಿಮಗೆ ನಾನು ತೋರಿಸ್ತೀನಿ, ನೋಡ್ಕೊಳ್ಳಿ ನನಗೆ ಯಾವ ಥರ ಫಿನಿಶಿಂಗ್ ಬಂದಿದೆ ಅಂತ. ದಯವಿಟ್ಟು ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ, ಅವರು ಸಹ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಲಿ. ಮತ್ತು ವಿಡಿಯೋನ ಯಾವುದೇ ಕಾರಣಕ್ಕೂ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿದ್ರೆ ಫುಲ್ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ಫೈನಲ್ ಲುಕ್ ಅನ್ನೋದು ನನಗೆ ಈ ಥರ ಬಂದಿದೆ. ನಾನಿಲ್ಲಿ ಎರಡು ಯೆಲ್ಲೋ ಮತ್ತು ಎರಡು ಪಿಂಕ್ ಕಲರನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂಗೆ ನೀವು ಮಾಡ್ಕೊಬೋದು. ನೀವು 4 ಕಲರ್ 4 ಕಲರು ಆ ಥರನೂ ಯೂಸ್ ಮಾಡ್ಬೋದು, ಅಥವಾ ಒಂದೊಂದನ್ನು ಹಾಕ್ಬೋದು. ನಾನು ಇದೇ ಥರ ಹಾಕಿ ಅಂತ ಹೇಳಿರೋದ್ರಿಂದ ಈ ಥರ ಒಂದು ಡಿಸೈನನ್ನು ಹಾಕಿದ್ದೀನಿ. ಮತ್ತು ಈ ಡಿಸೈನ್ಸ್ಗೆ ನಾವು ಚಾರ್ಜ್ ಮಾಡ್ಬೋದು ಅಂದರೆ ಒಂದು 250ಯಿಂದ 350 ತನಕ ಮಾಡ್ಬೋದು. ಪ್ಲೇಸ್ ಡಿಪೆಂಡ್ಸ್ ಇರುತ್ತೆ, ಕಡಿಮೆ ಜಾಸ್ತಿ ನೋಡ್ಕೊಂಡು ತಗೊಳ್ತಾರೆ. ನೀವು ಬೇಕಾದರೆ ನಿಮ್ಮ ಪ್ಲೇಸಸಲ್ಲಿ ಯಾವ ಥರ ಇದೆ ಅಂತ ನೋಡಿಬಿಟ್ಟು ನೀವು ಸಹ ತಗೋಬೋದು ಫ್ರೆಂಡ್ಸ್. ನೋಡ್ತಿದ್ದೀರಲ್ವ, ಫೈನಲ್ ಲುಕ್ ಅನ್ನೋದು ಹೀಗಿದೆ. Thank you for watching friends. Thank you.